Hi hello my dear friends, welcome to my channel. ನಾನು ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಈಗ ತಾನೇ ನಾನು ಒಂದು ಒಳ್ಳೆ ಗಾದೆ ನೋಡಿದೆ. ಸೊ ಆ ಗಾದೆನ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕು ಅನಿಸ್ತು. ಈ ಗಾದೆ ನೀವೇನಾದರೂ ಕೇಳಿದ್ದೀರಾ, ಇಲ್ಲ ಫಸ್ಟ್ ಟೈಮ್ ಕೇಳ್ತಾ ಇರೋದಾ, ಇಲ್ಲ ಈ ಗಾದೆ ಬಗ್ಗೆ ನಿಮಗೆ ಮೊದಲೇ ಗೊತ್ತಾ ಅಂತ ನನಗೆ ಈ ಕಮೆಂಟ್ ಮೂಲಕ ಹೇಳಿ. ನಾನು ಯಾವ ಗಾದೆ ಏನು ಅಂತ ಹೇಳ್ತೀನಿ, ಹಾಗೆ ಅದರ ಅರ್ಥ ನನಗೆ ಏನು ಅರ್ಥ ಆಗಿದೆಯೋ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಯಾವ ಗಾದೆ ಏನು ಅಂತ ಹೇಳ್ತೀನಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಪ್ಲೀಸ್ ಫುಲ್ ವಿಡಿಯೋ ನೋಡಿ ಅಂತ ಕೇಳ್ತಾ, ಸೊ ಬನ್ನಿ ನೋಡೋಣ ಅದು ಯಾವ ಗಾದೆ ಏನು ಅಂತ. ಸೊ ನಮ್ಮ ಹಳೆ ಕಾಲದಲ್ಲಿ ನಮ್ಮ ಹಿರಿಯರು ಇರ್ತಾರಲ್ಲ, ಅವರು ಎಷ್ಟು ಒಳ್ಳೆ ಅರ್ಥಪೂರ್ಣವಾಗಿರೋಂತಹ ಗಾದೆಗಳನ್ನೆಲ್ಲ ಮಾಡಿದಾರಲ್ಲ. ನಿಜವಾಗ್ಲೂ ಪ್ರತಿಯೊಂದು ಗಾದೆಯಲ್ಲೂ ಒಂದಲ್ಲ ಒಂದು ಅರ್ಥ, ಒಂದು ನಿಜಾಂಶ ಅನ್ನೋದಿರುತ್ತೆ. ಸೊ ಅದೇ ಥರ ಈ ಗಾದೆನೂ ಅಷ್ಟೇ. ಸೊ ಆ ಗಾದೆ ಏನು ಅಂತ ಹೇಳ್ತೀನಿ ನೋಡಿ. ಗಾದೆ ಏನು ಅಂತಂದರೆ, ಗಂಡನ ಕರ್ಕೊಂಡು ಜಾತ್ರೆಗೆ ಹೋಗಬೇಡ, ಮಕ್ಕಳನ್ನ ಕರ್ಕೊಂಡು ಮದುವೆಗೆ ಹೋಗಬೇಡ ಅಂತ. ಸೊ ಈ ಗಾದೆ ನೀವು ಯಾವತ್ತಾದ್ರೂ ಕೇಳಿದ್ದೀರಾ, ಇಲ್ಲ ಈ ಗಾದೆ ಗೊತ್ತಾ? ಹಾಂ, ಸೊ ಇದ್ರ ಅರ್ಥ ಏನು ಅಂತೆಲ್ಲ ಗೊತ್ತಾ ನಿಮಗೆ? ಸೊ ಕಮೆಂಟ್ ಮಾಡಿ. ಸೊ ನಂಗೆ ಈ ಗಾದೆ ಕೇಳೇ ಇರಲಿಲ್ಲ. ನಾನು ಫಸ್ಟ್ ಟೈಮು ಈ ಗಾದೆ ಕೇಳಿದ ತಕ್ಷಣ ಆ ಒಂದು ಬುಕ್ಕಲ್ಲಿ ಓದಿದೆ. ಸೊ ಓದಿದ ತಕ್ಷಣ ತುಂಬ ಇಷ್ಟ ಆಯಿತು. ಸೊ ಯಾಕೆ ಈ ಥರ ಹೇಳಿರ್ಬೋದು ನಮ್ಮ ಹಿರಿಯರು, ಯಾಕೆ ಈ ಥರ ಗಾದೆನ ಸೃಷ್ಟಿ ಮಾಡಿರ್ಬೋದು ಅಂತ ಅನ್ನಿಸ್ತು. ಸೊ ಆಮೇಲೆ ನನಗೆ ಒಂದೆರಡು ಸರಿ ಓದಿದಾಗ ನನಗೆ ಕ್ಲಿಯರಾಗಿ ಅರ್ಥ ಆಗಿದ್ದು ಏನು ಅಂತಂದರೆ, ಗಂಡನ ಕರ್ಕೊಂಡು ಜಾತ್ರೆಗೆ ಹೋಗಬೇಡ ಅಂತಂದರೆ, ಸೊ ಹೌದು, ಗಂಡನ ಕರ್ಕೊಂಡು ಜಾತ್ರೆಗೆ ಹೋದರೆ ಏನಾಗುತ್ತೆ ಹೇಳಿ? ನಾವು ಏನೇ ತಗೊಳ್ಬೇಕಂದ್ರೂ ಕೂಡ ಅವರು ತಗೊಳಕ್ಕೆ ಬಿಡಲ್ಲ. ನಡಿ ನಡಿ ಮುಂದೆ ನಡಿ ಮುಂದೆ ನಡಿ ಅಂತ ಹೇಳ್ತಿರ್ತಾರೆ. ನಾವು ಏನು ಅದು ನೋಡ್ಬೇಕು, ಅದು ತಗೊಬೇಕು, ಇದು ತಗೊಬೇಕಂತ ಎಷ್ಟು ಆಸೆ ಪಡ್ತೀವಿ. ಆದರೆ ಗಂಡ ಇಲ್ಲ ಇಲ್ಲ ನಡಿ ನಡಿ ಅಂತ ಸ್ಟ್ರೈಟಾಗಿ ಹೋಗ್ತಾನೆ ಇರ್ತಾರೆ, ನಮ್ಗೆ ಬಿಟ್ಟು ಕೂಡ ಹೋಗ್ಬಿಡ್ತಾರೆ ಮುಂದಕ್ಕೆ. ಸೊ ಅವ್ರಿಗೆ ಈ ಶಾಪಿಂಗಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ. ಸೊ ಅವರು ಆಗ ಹೇಳಿರೋಂಥ ಮಾತಿದ್ದು, ಗಂಡನ ಕರ್ಕೊಂಡೋಗಿ ಜಾತ್ರೆಗೆ, ಗಂಡನ ಕರ್ಕೊಂಡು ಜಾತ್ರೆಗೆ ಹೋಗಬೇಡ ಅಂತ. ಸೊ ಈಗೂ ಅಷ್ಟೇ, ಯಾವುದೇ ಜಾತ್ರೆ ಹೋಗಲಿ ದುಡ್ಡು ಕೊಟ್ಬಿಡ್ತಾರೆ, ಕೊಟ್ಬಿಟ್ಟು ನಿನ್ಗೇನು ಬೇಕೋ ತೊಗೊಂಬರೋಗು ಅಂತ ಬಿಟ್ಬಿಡ್ತಾರೆ. ಅದ್ರ ಬದಲು ಅವ್ರ ಜೊತೆಗೆ ಮಾತ್ರ ಬರಲ್ಲ. ಸೊ ಒಳ್ಳೇದೇ, ನಾವು ಏನಾದರೂ ಶಾಪಿಂಗ್ ಮಾಡಬೇಕಂದ್ರೆ ನಾವು ಒಬ್ಬರೇ ಹೋಗೋದು ಒಳ್ಳೇದು, ಗಂಡನ ಕರ್ಕೊಂಡು ಹೋಗೋಕ್ಕಿಂತ. ಸೊ ನಾವೇನು ತಗೊಳಕ್ಕಾಗಲ್ಲ, ಅದೊಂದು ಮೇಯ್ನು. ಸೊ ಆಮೇಲೆ ಮಕ್ಳು ಕರ್ಕೊಂಡು ಮದುವೆಗೆ ಹೋಗಬೇಡ ಅಂತ ಯಾಕೆ ಹೇಳಿದ್ರು? ಮಕ್ಳನ್ನ ಕರ್ಕೊಂಡು ಯಾಕೆ ಮದುವೆಗೆ ಹೋಗ್ಬಾರ್ದು? ಒಂದು ವೇಳೆ ಮಕ್ಳಿದಾರೆ ಅಂದರೆ ಮಕ್ಳನ್ನ ಕರ್ಕೊಂಡು ಮದುವೆಗೆ ಹೋಗ್ಲೇಬೇಕಲ್ವಾ? ಸೊ ಮಕ್ಕಳನ್ನ ಕರ್ಕೊಂಡು ಮದುವೆಗೆ ಹೋಗ್ಬೇಡ ಅಂತ ಯಾಕೆ ಹೇಳಿದ್ದಾರೆ ಅಂತಂದರೆ, ಈಗ ನೋಡಿ, ಮಕ್ಕಳನ್ನ ಕರ್ಕೊಂಡು ಹೋದರೆ ಏನಾಗುತ್ತೆ ಮದುವೆಗೆ? ಮದುವೆಯಲ್ಲಿ ಒಂದು ಕಡೆ ಇರ್ತಾರೆ ಅವರು, ಓಡಾಡ್ತಿರ್ತಾರೆ, ಅಲ್ಲಿ ಇಲ್ಲಿ ಹೋಗ್ತಿರ್ತಾರೆ. ನಾವು ಅವ್ರನ್ನ ಹುಡ್ಕೋದೇ ಆಗುತ್ತೆ, ಅವ್ರ ಜೊತೆಗೆ ಅವ್ರನ್ನ ಇಟ್ಕೊಂಡು ಕುತ್ಕೊಳ್ಳೋದೇ ಆಗುತ್ತೆ. ಇನ್ನು ಮದುವೆಲಿ ಇನ್ನೇನು ಮದುವೆ ನೋಡೋದು ಮಾಡೋದು ಏನಿಲ್ಲ, ಮಕ್ಕಳು ನೋಡೋದೇ ಆಗ್ಬಿಡುತ್ತೆ. ಅದಕ್ಕೆ ಸೊ ಹಿರಿಯರು ಈ ಮಾತು ಹೇಳಿದ್ದಾರೆ, ಮದುವೆಗೆ ಹೋಗುವಾಗ ಮಕ್ಕಳನ್ನ ಕರ್ಕೊಂಡು ಹೋಗಬೇಡ ಅಂತ ಅಂದ್ಬಿಟ್ಟು. ಸೊ ತುಂಬ ಒಳ್ಳೆ ಮೀನಿಂಗ್ ಇದೆ ಅಂತ ಅನ್ನಿಸ್ತು, ತುಂಬ ಇಷ್ಟ ಆಯಿತು ನನಗೆ. ಅದಕ್ಕೆ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡಿಕೊಂಡೆ. ನಿಮಗೂ ಈ ಗಾದೆ ಇಷ್ಟ ಆಯಿತಾ? ಸೊ ಏನು ಅಂತ ಕಮೆಂಟ್ ಮಾಡಿ. ಸೊ ಇನ್ನೊಂದ್ಸರಿ ಗಾದೆ ಹೇಳ್ಬಿಡ್ತೀನಿ. ಏನು ಗಾದೆ ಅಂದರೆ, ಗಂಡನ ಕರ್ಕೊಂಡು ಜಾತ್ರೆಗೆ ಹೋಗಬೇಡ, ಮಕ್ಕಳನ್ನ ಕರ್ಕೊಂಡು ಮದುವೆಗೆ ಹೋಗಬೇಡ ಅಂತ. ತುಂಬ ಒಳ್ಳೆ ಗಾದೆ ಇದೆ. ಸೊ ಇದೇ ಥರ ಗಾದೆಗಳು ಇನ್ನಷ್ಟು ಶೇರ್ ಮಾಡ್ಕೊತೀನಿ, ಬೇಕಾದರೆ ಕಮೆಂಟ್ ಮೂಲಕ ಕೇಳಿ. ಸೊ ನಂಗೆ ಇಷ್ಟ ಆಯಿತು, ಸೊ ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಸೊ ಈ ರೀತಿ ಗಾದೆಗಳನ್ನೆಲ್ಲ ನಾವು ಕೇಳೋದ್ರಿಂದ ಅದರಿಂದ ಏನೋ ಸಂದೇಶ ಕೊಡ್ತಾರೆ ನಮಗೆ ಹಿರಿಯರು. ಪ್ರತಿಯೊಂದು ಗಾದೆಯಲ್ಲೂ ಒಂದು ಅರ್ಥ, ಗಾಢವಾದ ಅರ್ಥ ಇರುತ್ತೆ ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅದು ನಾವು ಅರ್ಥ ಮಾಡ್ಕೊಂಡು ಅಳವಡಿಸ್ಕೊಂಡು ಹೋಗಬೇಕು. ಸೊ ಈ ಗಾದೆ ಇಷ್ಟ ಆಯಿತು ಅನಿಸುತ್ತೆ ನಿಮ್ಗೆ. ಈ ಗಾದೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ನಿಮಗೆ ಭೇಟಿ ಆಗ್ತೀನಿ. Thanks for watching. Bye everyone.